ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ವ್ಯಾಪ್ತಿಯಲ್ಲಿರುವ ಕಾರವಾರ ಜಿಲ್ಲಾ ಆಸ್ಪತ್ರೆಯ ಹೊಸ ಕಟ್ಟಡಕ್ಕೆ ಹಸ್ತಾಂತರವಾದರೂ ಕಳಪೆ ಕಾಮಗಾರಿ ಅವಾಂತರ ಮುಂದುವರೆದಿದೆ. ಹೊಸ ಕಟ್ಟಡದ ನೆಲಮಹಡಿ ಮತ್ತು ಮೊದಲ ಮಹಡಿಯಲ್ಲಿ ಹಾಕಿದ್ದ ಪಿಒಪಿ ಸೀಲಿಂಗ್ ಕಳಚಿ ಬಿದ್ದಿದೆ.
ಆಸ್ಪತ್ರೆಯ ಹೊಸ ಕಟ್ಟಡದ ತೀವ್ರ ನಿಗಾ ಘಟಕದ ಬಳಿ ಇರುವ ಡೆಮೋ ಕೊಠಡಿ ಹಾಗೂ ನೆಲ ಮಹಡಿ ಶಸ್ತ್ರಚಿಕಿತ್ಸಾ ಕೊಠಡಿಯ ಬಳಿ ಪಿಒಪಿ ಸೀಲಿಂಗ್ ಕಳಚಿ ಬಿದ್ದಿದೆ. ಎರಡನೇ ಮಹಡಿಯ ಡೆಮೋ ಕೊಠಡಿ ಹಾಗೂ ಅದರ ಆವರಣವನ್ನು ಸದ್ಯ ಬಳಸಿಕೊಂಡಿರಲಿಲ್ಲ. ಹೀಗಾಗಿ ಅಲ್ಲಿ ರೋಗಿಗಳು ಹಾಗೂ ಸಾರ್ವಜನಿಕರ ಓಡಾಟವೂ ಇರಲಿಲ್ಲ. ಮಂಗಳವಾರ ಬೆಳಿಗ್ಗೆ ಒಮ್ಮೆಲೆ ಪಿಒಪಿ ಸೀಲಿಂಗ್ ಕಳಚಿದೆ. ಸುಮಾರು ಹತ್ತು ಅಡಿ ಅಗಲ ಹಾಗೂ ಐವತ್ತು ಅಡಿ ಉದ್ದವಿರುವ ಈ ಆವರಣದ ಎಲ್ಲಾ ಸೀಲಿಂಗ್ ಬ್ಲಾಕ್ಗಳು ಒಮ್ಮೆಲೆ ಕುಸಿದಿವೆ. ಕೂಡಲೇ ಸಿಬ್ಬಂದಿಯು ಬಿದ್ದಿರುವ ಸೀಲಿಂಗ್ ತೆರವು ಮಾಡಲು ಮುಂದಾಗಿದ್ದಾರೆ. ಕಾರ್ಮಿಕರು ತಿಳಿಸಿದಂತೆ ಎರಡು ವರ್ಷದ ಹಿಂದೆ ಈ ಸೀಲಿಂಗ್ ಹಾಕಲಾಗಿದೆ. ಆದರೆ ಪಿಒಪಿ ಶೀಟ್ಗಳು ಕಳಪೆ ಮಟ್ಟದ್ದಾಗಿವೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಮೊದಲ ಮಹಡಿಯಲ್ಲಿ ಶಸ್ತ್ರಚಿಕಿತ್ಸಾ ಘಟಕದ ಬಳಿ ಹವಾನಿಯಂತ್ರಣ ವ್ಯವಸ್ಥೆ ಇದೆ. ಪಿಒಪಿ ಸೀಲಿಂಗ್ ಮೇಲೆ ಹವಾನಿಯಂತ್ರಿತ ವ್ಯವಸ್ಥೆಯ ದೊಡ್ಡ ಪೈಪ್ಗಳು ಹೋಗಿದ್ದು ಅಲ್ಲಿಂದ ಹನಿ ಹನಿಯಾಗಿ ನೀರು ಬೀಳುತ್ತಿವೆ. ಇದರಿಂದಾಗಿ ಪಿಒಪಿ ನೆನೆದು ಒಮ್ಮೆಲೆ ಕುಸಿದಿದೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸೀಲಿಂಗ್ ಬ್ಲಾಕ್ ಕುಸಿದಿದ್ದು ಈ ವೇಳೆ ಯಾರೂ ಇಲ್ಲದ ಕಾರಣ ಅನಾಹುತ ತಪ್ಪಿದೆ. ಸ್ಥಳಕ್ಕೆ ತಹಶೀಲ್ದಾರ್ ನಿಶ್ಚಲ್ ನರೋನಾ ಅವರು ಭೇಟಿ ನೀಡಿದ್ದು ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಳಪೆ ಗುಣಮಟ್ಟದ ಪಿಒಪಿ ಬಳಸಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಪಿಒಪಿ ಬಗ್ಗೆ ಪರಿಶೀಲಿಸಿ ವರದಿ ನೀಡುವಂತೆ ತಿಳಿಸಿದರು.
ಈಗಷ್ಟೇ ನಮ್ಮ ಮಾಧವ ನಾಯ್ಕ ಸರ್ ಅವರು ಫೋನ್ ಮಾಡಿ ನನಗೆ ಇಲ್ಲೊಂದು ಸೀಲಿಂಗ್ ಬಿದ್ದಿದೆ ಅಂದಿದ್ದಕ್ಕೆ ನಾನು ತಕ್ಷಣ ಇಲ್ಲಿ ಬಂದೆ. ಸರ್ ಎಂದು ಇದಕ್ಕೆ ಹೇಳ್ಬಿಟ್ಟು ಇಲ್ಲಿ ನೋಡಿದರೆ ಸೆಕೆಂಡ್ ಫ್ಲೋರ್ ಮತ್ತು ಗ್ರೌಂಡ್ ಫ್ಲೋರ್ನಲ್ಲಿ ಈ ಥರ ಎರಡು ವಿಂಗ್ನಲ್ಲಿ ಸೀಲಿಂಗ್ ಬಿದ್ದಿರೋದು ಹೌದು. ಅದು P O P fall ceiling ಆಗಿರ್ತದೆ. ಸೊ ಇದನ್ನು ನೋಡಿದ್ದೇನೆ, ಈಗ ಕಾಂಟ್ರಾಕ್ಟರ್ ಜೊತೆಗೂ ಮಾತಾಡಿದ್ದೇನೆ. ಸೊ ಅವರನ್ನೋ ಪ್ರಕಾರ ಇನ್ನೂ ಅವ್ರ ಟೆಕ್ನಿಕಲ್ ಟೀಮ್ ಬರಬೇಕು, ಅದೇನು ಸ್ಟಡಿ ಯಾಕೆ ಬಿದ್ದಿದೆ ಅಂತ ಅವ್ರು ಸ್ಟಡಿ ಮಾಡಿ ಹೇಳ್ತಾರೆ. ಅಷ್ಟಕ್ಕೆ ನಾನೀಗ ಪಿ ಡಬ್ಲ್ಯೂ ಡಿ ಎ ಡಬ್ಲ್ಯೂಗೂ ಮಾತಾಡಿದ್ದೇನೆ. ಅವ್ರು ಬರ್ತಾರೆ, ಬಂದುಬಿಟ್ಟು ಅದೊಂದು ಸ್ಟಡಿ ಮಾಡಿ ರಿಪೋರ್ಟ್ ಕೊಡ್ತಾರೆ. ಎರಡು ರಿಪ್ ನಮ್ಮ ರಿಪೋರ್ಟ್ ಮತ್ತು ಅವ್ರ ರಿಪೋರ್ಟ್ ಸೇರಿಸಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ. ಅದು ಈಗ ಇನಾಗ್ರೇಟ್ ಆಗಿಲ್ಲ, ಇನ್ನು ಅಫಿಷಿಯಲಿ ಇನಾಗ್ರೇಟ್ ಆಗಿಲ್ಲ.
Canara plus news, Karwar.